ಇವತ್ತಿನ ದಿನ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅದ್ಧೂರಿಯಾಗಿ ನಡೀತಾ ಇದೆ. ಇಲ್ಲಿ ನಾವು ನೋಡ್ತಾ ಇರೋದು ಛತ್ರಪತಿ ಶಿವಾಜಿಯವರ ವೇಷವನ್ನು ಧರಿಸಿ ವ್ಯಕ್ತಿ ಕುದುರೆ ಮೇಲೆ ಬರ್ತಾ ಇರುವಂತಹ ಒಂದು ದೃಶ್ಯವನ್ನು ನೋಡ್ತಾ ಇದ್ವಿ ನಾವು. ಛತ್ರಪತಿ ಶಿವಾಜಿಯವರನ್ನು ಹೋಲುವಂತಹ ವೇಷವನ್ನು ಧರಿಸಿ ಕುದುರೆ ಮೇಲೆ ಸವಾರಿ ಹೊರಟಿರುವಂತಹ ಒಂದು ದೃಶ್ಯವನ್ನು ನಾವೀಗ ನೋಡ್ತಾ ಇದ್ವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಛತ್ರಪತಿ ಶಿವಾಜಿಯವರ ಜನ್ಮ ದಿನಾಚರಣೆ ಕೂಡ ನಡೀತಾ ಇದೆ. ಕಾರ್ಯಕ್ರಮಕ್ಕೆ ಸಿದ್ಧತೆ ಕೂಡ ಮಾಡಿಕೊಂಡಿದ್ದಾರೆ. ಬನ್ನಿ, ರವೀಂದ್ರ ಕ್ಷೇತ್ರದ ಒಳಗಡೆ ಹೋಗೋದಂತೆ. ಛತ್ರಪತಿ ಶಿವಾಜಿಯವರು ಸಿಂಹಾಸನದ ಮೇಲೆ ಕುಳಿತು ರಾರಾಜಿಸುತ್ತಿರುವಂತಹ ಕಟೌಟನ್ನು ನಾವು ಒಳಗಡೆ ನೋಡ್ತಾ ಇದ್ದೀವಿ. ಈಗ ರವೀಂದ್ರ ಕಲಾಕ್ಷೇತ್ರದ ಹತ್ರ ನಾನು ನಿಂತಿದ್ದೀನಿ. ಕನ್ನಡ ಮತ್ತು ಸಂಸ್ಕೃತ ಇಲಾಖೆ ಹಾಗೆಯೇ ಕರ್ನಾಟಕ ರಾಜ್ಯ ಸರ್ಕಾರ ಸೇರಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಇಲ್ಲಿ ನಾವು ನೋಡ್ತಾ ಇರೋದು ಛತ್ರಪತಿ ಶಿವಾಜಿಯವರ ಒಂದು ಫೋಟೋ ಕೂಡ ಅದ್ಭುತವಾಗಿಯೇ ಇದೆ, ನೋಡ್ತಾ ಇದ್ದೀವಿ ನಾವು. ನಾವು ರವೀಂದ್ರ ಕಲಾಕ್ಷೇತ್ರದ ಆಡಿಟೋರಿಯಂನ ಒಳಗಡೆ ಹೋಗ್ತಾ ಇದ್ದೀವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಕೂಡ ಆರಂಭ ಆಗುತ್ತೆ. ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಕಾರ್ಯಕ್ರಮ. ನಾವೇ ನೋಡ್ತಾ ಇದ್ದೀವಿ, ಛತ್ರಪತಿ ಶಿವಾಜಿ ಅವರ ವೇಷ ಧರಿಸಿ ಕುದುರೆ ಮೇಲೆ ಕುಳಿತಿರುವಂತಹ ವ್ಯಕ್ತಿಯ ಜೊತೆಯಲ್ಲಿ ಬಂದಿರುವಂತಹವರು ಫೋಟೋವನ್ನು ಕೂಡ ಕ್ಲಿಕ್ ಮಾಡ್ಕೊಳ್ತಾ ಇದ್ದಾರೆ. ನೋಡ್ತಾ ಇದ್ವಿ, ರವೀಂದ್ರ ಕಲಾಕ್ಷೇತ್ರದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಜನ್ಮ ದಿನಾಚರಣೆಯ ಪ್ರಯುಕ್ತ, ಅವರ ಜಯಂತಿಯ ಪ್ರಯುಕ್ತ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜೊತೆಗೆ ಉಪನ್ಯಾಸ ಮಾಲಿಕೆ ಕೂಡ ಇರುತ್ತೆ. ಅದಕ್ಕಾಗಿ ಇಲ್ಲಿ ಕಾಯ್ತಾ ಇದ್ದೀವಿ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಕೂಡ ಆರಂಭ ಆಗುತ್ತೆ. ಕಾರ್ಯಕ್ರಮಕ್ಕೆ ಗಣ್ಯರೆಲ್ಲ ಕೂಡ ಆಗಮಿಸ್ತಾ ಇದ್ದಾರೆ ಛತ್ರಪತಿ ಶಿವಾಜಿಯವರ ಜಯಂತಿಯ ಪರವಾಗಿ. ನಾವಿಲ್ಲಿ ನೋಡ್ತಾ ಇರೋದು ರವೀಂದ್ರ ಕಲಾಕ್ಷೇತ್ರದ ಒಳಗಡೆ ಸಿದ್ಧತೆಗಳು ಕೂಡ ನಡೀತಾ ಇರೋದನ್ನು ನೋಡ್ತಾ ಇದ್ವಿ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಯೋಜನೆ ಮಾಡಿರ್ತಕ್ಕಂತಹ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಇದು.
ದೇವಿ ನಿನ್ನ ನಾಮವನ್ನು ಮರೆಯಲಾರೆನವ್ವ ನಾನು. ಅಂಬ ನಿನ್ನ ನಾಮವನ್ನು ಮರೆಯಲಾರೆನವ್ವ ನಾನು. ದೇವಿಯ ನಿನ್ನ ನಾಮವನ್ನು ಮರೆಯಲಾರೆನವ್ವ ನಾನು. ನಂಬಿದೆ ನಿನ್ನ, ನಂಬಿದೆ ನಿನ್ನ, ಕಾಪಾಡ ತಾಯಿಯನ್ನ ಮರೆಯಲಾರೆನವ್ವ ನಾನು. ಅಂಬ ನಿನ್ನ ಜನಕ ರಾಜನ ಮನೆಯಲ್ಲಿ ಹುಟ್ಟಿ, ಜನಕ ರಾಜನ ಮನೆಯಲ್ಲಿ ಹುಟ್ಟಿ, ಆಗ ಸೀತನ ಅವತಾರ ಕೊಟ್ಟಿ, ಆಗ ಸೀತನ ಅವತಾರ ಕೊಟ್ಟಿ, ರೈತರಿಗೆ ಮಾಡಿದ ಲೂಟಿ, ರೈತರಿಗೆ ಮಾಡಿದ ಲೂಟಿ. ಆಗ ರಾಮನ ಆಗ ರಾಮನ ರಾಜನ ಮನೆಯಲ್ಲಿ ಹುಟ್ಟಿ, ಆಗ ಸೀತನ ಅವತಾರ ಕೊಟ್ಟಿ, ಆಗ ಸೀತನ ಅವತಾರ ಕೊಟ್ಟಿ, ರೈತರಿಗೆ ಮಾಡಿದ ಲೂಟಿ, ರೈತರಿಗೆ ಮಾಡಿದ ಲೂಟಿ.